ಪತ್ರಕರ್ತರು ಅಂದ್ರೆ ಯಾರು
ಮಾಹಿತಿಯನ್ನ ಸಂಗ್ರಹ ಮಾಡಿ ಜನರಿಗೆ ತಲುಪಿಸೋವನ್ನ ನಾವು ಪತ್ರಕರ್ತ ಅಂತ ಹೇಳಿ ಕರಿತೇವೆ.
ಅಂದ್ರೆ ಯಾರು ಬೇಕಾದ್ರೂ ಕೂಡ ಪತ್ರಕರ್ತರ ಪತ್ರಕರ್ತ ಆಗ್ಬಹುದು.
ಯಾರು ಬೇಕಾದ್ರೂ ಪತ್ರಕರ್ತ ಆಗ್ಬೋದು. ಲಾಭ ಮತ್ತೆ ನಷ್ಟದ ಚೌಕಟ್ಟಿನೊಳಗಡೆನೆ ಅದು ಕಾರ್ಯನಿರ್ವಹಿಸ್ತಾ ಇದೆ.
ಆರ್ಥಿಕವಾಗಿ ಹಿಂದುಳಿದಿರ್ತಾರೆ,
ನಗರ ಭಾಗದ ಪತ್ರಕರ್ತರು ಅಂತ ಇರೋದಿಲ್ಲ. ಆರ್ಥಿಕವಾಗಿ ತುಂಬಾ ಸಂಕಷ್ಟದಲ್ಲಿರುವಂಥ ಪತ್ರಕರ್ತರು ನಗರ ಪ್ರದೇಶದಲ್ಲೂ ಇದ್ದಾರೆ.
ಸೌಲಭ್ಯಗಳು ಸರ್ಕಾರದಿಂದ ಏನ್ ಸಿಕ್ಬೇಕು ಅಂತ ಹೇಳಿ
ನಮಗೆ ಸಾರಿಗೆ ಬಸ್ ವ್ಯವಸ್ಥೆಯನ್ನು ಉಚಿತವಾಗಿ ಇಡೀ ರಾಜ್ಯಾದ್ಯಂತ ಮಾಡಬೇಕು ಅಂತ ಹೇಳ್ತಾರೆ. ಗ್ರಾಮೀಣ ಭಾಗದ ಪತ್ರಕರ್ತರನ್ನ ಮಾನ್ಯತೆ ಹೊಂದಿರುವ ಪತ್ರಕರ್ತರು ಅಂತೇಳಿ ಸರ್ಕಾರ ಕನ್ಸಿಡರ್ ಮಾಡಿದ್ರೆ ಆಗ ಈ ಎಲ್ಲ ಬೇಡಿಕೆಗಳಿಗೂ ಒಂದು ಅರ್ಥ ಬರ್ತದೆ ಅನ್ನೋದು ನನ್ನ ಅಭಿಪ್ರಾಯ.
ಪತ್ರಕರ್ತರು ಅಂತ ಏನಿದ್ದಾರೆ ಅವರು ತಮ್ಮ ಸಮಸ್ಯೆಗಳನ್ನ ಯಾವತ್ತೂ ಬರೆಯೋದಿಲ್ಲ.
ಸುದ್ದಿ ಮಾಡೋರು ಸುದ್ದಿ ಆಗಬಾರ್ದು ಅನ್ನುವಂಥದ್ದು ಒಂದು ಅಲಿಖಿತವಾದಂಥ ನಿಯಮ.